Welcome to Wishful Aduge Mane.
Welcome to Wishful Aduge Mane.
ನೋಡಿ, ನಾವಿವತ್ತು ತಗರಿ ಕಾಳನ್ನ ಬಳಸಿ ತುಂಬಾ ರುಚಿಯಾಗಿ ಒಂದು ರೆಸಿಪಿನ ಮಾಡ್ತೀವಿ. ಇದು ಹಸಿದು ಎಳೆ ತಗರಿ ಕಾಳಿದೆ, ನೋಡ್ತಾ ಇದ್ದೀರಲ್ಲ, ಈ ಥರ ಇದೆ. ಇದನ್ನು ಬಳಸಿ ಒಂದು ರೆಸಿಪಿನ ಮಾಡೋಣ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಇಲ್ಲಿ ಒಂದು ಕುಕ್ಕರನ್ನು ಇಟ್ಕೊಂಡಿರೋದು ಆಶಾ. ಇವಾಗ ನಾವು ಡೈರೆಕ್ಟಾಗಿ ಕುಕ್ಕರಲ್ಲಿನೇ ಮಾಡುವಂಥ ರೆಸಿಪಿ. ಇದಕ್ಕೇನು 10 ಬಾಣಲಿನೂ ಆಗಲ್ಲ. ಸೊ ಇವಾಗ ಈ ಕುಕ್ಕರ್ ಒಳಗಡೆ ನಾನು ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆನ ಹಾಕೋತೀನಿ. ಎಣ್ಣೆನ ನೋಡಿಬಿಟ್ಟು ಹಾಕೊಳ್ಳಿ. ಸೊ ಇವಾಗ ಫ್ಲೇಮನ್ನು ನಾವು ಹೈಯಲ್ಲಿ ಇಟ್ಕೊಳ್ಳೋಣ. ಫ್ಲೇಮನ್ನು ಇವಾಗ ಹೈಯಲ್ಲಿ ಇಟ್ಕೊಂಡು ಇವಾಗ ನಾವು ಇದ್ರ ಒಳಗಡೆ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರು ಅಂತ ಒಂದು ಈರುಳ್ಳಿನ ಹಾಕೋತಾ ಇದ್ದೀನಿ. ಸೊ ಇದು ಈರುಳ್ಳಿದು ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಳೋಣ. ಸೊ ನೋಡಿ, ಇದು ತುಂಬ ಚೆನ್ನಾಗಿ ಹುರ್ಕೊಂಡಿದ್ದೀವಿ. ಈರುಳ್ಳಿನ ಸ್ವಲ್ಪ ಕೆಂಪಾಗಿದೆ. ಇವಾಗ ಇದ್ರ ಒಳಗಡೆ ನಾನು ಒಂದು ದಪ್ಪ ಟೊಮೆಟೊನ ಹಾಕೋತಾ ಇದ್ದೀನಿ.
ಎಲ್ಲದನ್ನು ನಾವು ಸಣ್ಣದಾಗಿ ಕಟ್ ಮಾಡ್ಕೊಬೇಕು.
ಒಂದು ಸ್ವಲ್ಪ ಟೊಮೆಟೊನು ಸ್ಮ್ಯಾಶ್ ಆಗೋ ತನಕ ಹುರ್ಕೊಳ್ಳೋಣ. ಫ್ಲೇಮನ್ನು ಮಾತ್ರ ಮೀಡಿಯಮಲ್ಲಿ ಇಟ್ಕೊಳ್ಳಿ. ಸೊ ನೋಡಿ, ಟೊಮೆಟೊ ಸಹ ಸಾಫ್ಟ್ ಆಗಿದೆ. ಇವಾಗ ಆಶಾ, ನಾನು ಇದ್ರ ಒಳಗಡೆ ಪೊಟ್ಯಾಟೊನ ಹಾಕೋತೀನಿ. ಪೊಟ್ಯಾಟೊ ಅಂದರೆ ನಾನು ಮೇಲ್ಗಡೆಯಿಂದ ಸಿಪ್ಪೆನ ತೆಗೆದ್ಬಿಟ್ಟು ನೀರಿಗೆ ಹಾಕೊಂಡು ಇಟ್ಕೊಂಡಿದ್ದೆ, ಯಾಕಂದರೆ ಇದು ಕರಿ ಹೊಡಿಬಾರ್ದು ಅಂತ ಹೇಳಿ.
ಹೌದು,
ಸೊ ಇವಾಗ ಇದು ಪೊಟ್ಯಾಟೊನು ಇದ್ರ ಒಳಗಡೆ ಹಾಕೊಳ್ಳೋಣ.
ನಾವು ಆಲೂಗಡ್ಡೆನ ಕಟ್ ಮಾಡಿದ್ಮೇಲೆ ನೀರಲ್ಲಿ ಹಾಕಿಟ್ರೆ ಅದು ಕಪ್ಪು ಬರಲ್ಲ.
ಸೊ ಇದನ್ನು ಸಹ ಒಂದು ನಿಮಿಷ ನಾವು ಹುರ್ಕೊಳ್ಳೋಣ.
ನೋಡಿ, ಇವಾಗ ತಗರಿ ಕಾಳನ್ನ ವಾಶ್ ಮಾಡ್ಕೊಂಡ್ ಬಂದಿದೀವಿ, ಅದನ್ನ ಕೂಡ ಸೇರಿಸ್ಕೊಳ್ತಾ ಇದೀವಿ. ತುಂಬಾನೇ ಹೆಲ್ತಿಗೆ ಒಳ್ಳೇದು ತಗರಿ ಕಾಳು ಯೂಸ್ ಮಾಡೋದ್ರಿಂದ.
ಅಕಸ್ಮಾತ್ ಮನೆಯಲ್ಲಿ ತೊಗರಿ ಕಾಳು ಇಲ್ಲ ಅಂದರೆ ತೊಗರಿ ಕಾಳು ಬದಲಾಗಿ ಇಲ್ಲಿ ನೀವು ಬಟಾಣಿ ಸಹ ಯೂಸ್ ಮಾಡ್ಕೋಬಹುದು. ಹಸಿ ಬಟಾಣಿ ಬರುತ್ತಲ್ಲ ಪೀಸು, ಅದನ್ನು ಸಹ ಇದರಲ್ಲಿ ಯೂಸ್ ಮಾಡ್ಕೋಬಹುದು.
ತಗರಿ ಕಾಳನ್ನ ನೀವು ಈ ತರ ಪಲ್ಯ ಮಾಡ್ಕೊಳ್ಳೋದು ಏನು ಬೇಡ ಅಂದ್ರೆ ಹಾಗೇನೆ ಕುಕ್ಕರಲ್ಲಿ ಒಂದು ವಿಸಲ್ ತೆಗೆದು ಸಾಲ್ಟ್ ಹಾಕೊಂಡು ತಿನ್ಬೋದಲ್ವಾ ಪ್ರತಿಭಾ?
ಹೌದು, ತುಂಬ ಹೆಲ್ದಿ, ತುಂಬ ನ್ಯೂಟ್ರಿಷಿಯಸ್ಸು, ನಿಮ್ಗೆ ಸುಮಾರು ಪ್ರೋಟೀನ್ ಸಿಗುತ್ತೆ ಅದರಿಂದ. ಸೊ ನೋಡಿ, ಇದನ್ನು ಒಂದು ನಿಮಿಷ ನಾವು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಳೋಣ. ಸೊ ನೋಡಿ, ಇದು ಒಂದು ನಿಮಿಷ ನಾವು ಹುರ್ಕೊಂಡಿದ್ದೀವಿ, ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದ್ರ ಒಳಗಡೆ ನಾನು ಕ್ರಷ್ ಮಾಡ್ಕೊಂಡು ಇಟ್ಕೊಂಡಿರುವಂಥ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಇದನ್ನು ಪೇಸ್ಟ್ ಹಾಕೋತಾ ಇಲ್ಲ, ಕ್ರಷ್ ಮಾಡಿ ಹಾಕೋತಾ ಇದ್ದೀನಿ. ಅಕಸ್ಮಾತ್ ನಿಮ್ಮ ಹತ್ರ ಪೇಸ್ಟ್ ಇದ್ದರೆ ಅದನ್ನು ಬಳಸ್ಕೊಳ್ಳಿ.
ಆದರೆ ಜಜ್ಜಾಕೊಳ್ಳೋದ್ರಿಂದನೇ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ.
ಹೌದು. ಸೊ ಇದನ್ನು ಒಂದ್ಸರ್ತಿ ನಾವು ಈ ಥರ ಮಿಕ್ಸ್ ಮಾಡಿಬಿಟ್ಟು ಇವಾಗ ಇದ್ರ ಒಳಗಡೆ ನಾವು ಮಸಾಲೆಯನ್ನು ಹಾಕೊಳ್ಳೋಣ. ಇವತ್ತು ನಾವು ಈ ತೊಗರಿ ಕಾಳನ್ನು ಆಶಾ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಮಾಡ್ತಾ ಇದ್ದೀವಿ.
ಓಕೆ.
ಯಾಕಂದ್ರೆ ನಮ್ಮ ಸೈಡನ್ನು ತೊಗರಿ ಕಾಳು ಚೆನ್ನಾಗಿ ಬೆಳೆಯುತ್ತಾರೆ.
ಸೊ ನೋಡಿ, ಇವಾಗ ಇದ್ರ ಒಳಗಡೆ ಉತ್ತರ ಕರ್ನಾಟಕದ ಖಾರದ ಪುಡಿನ ಹಾಕೋತಾ ಇದ್ದೀನಿ. ಒಂದು 2 ಸ್ಪೂನಷ್ಟು ಹಾಕೋತಾ ಇದ್ದೀನಿ.
ಇಲ್ಲ ಅಂದರೆ ಪ್ರತಿಭಾ
ಉತ್ತರ ಕರ್ನಾಟಕದ ಖಾರದ ಪುಡಿ ಬದಲಾಗಿ ಸಾಂಬಾರ್ ಪುಡಿನ ಬಳಸ್ಕೋಬೋದು. ಇಲ್ಲಿ ಕೆಂಪು ಖಾರದ ಪುಡಿನ ಹಾಕೋತಾ ಇದ್ದೀನಿ. ಸಾಂಬಾರ್ ಪುಡಿ ಹಾಕಿದ್ರು ಕೆಂಪು ಖಾರದ ಪುಡಿನ ಹಾಕೊಳ್ಳಿ.
ಹ್ಞೂ ಹ್ಞೂ
ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಧನಿಯಾ ಪೌಡರನ್ನು ಹಾಕೊಳ್ಳೋಣ. ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಇದೆಲ್ಲನೂ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ಲೇಮನ್ನು ಮಸಾಲೆ ಹಾಕೋಬೇಕಾದ್ರೆ ಲೋ ಅಲ್ಲಿ ಇಟ್ಕೊಳ್ಳಿ. ಇವಾಗ ನೋಡಿ, ಮಸಾಲೆ ಹಾಕಿದ ನಂತರ ಇವಾಗ ನಾವು ಇದ್ರ ಒಳಗಡೆ ಬಿಸಿ ಬಿಸಿ ನೀರನ್ನು ಹಾಕೊಳ್ಳೋಣ. ಇದರಿಂದ ತುಂಬ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಆಮೇಲೆ ಕುದಿಯೋಕ್ಕೂ ಬೇಗ ಕುದಿಯುತ್ತೆ. ಸೊ ನೋಡಿ, ನಿಮಗೆ ಯಾವ ಥರ ಗ್ರೇವಿ ಕನ್ಸಿಸ್ಟೆನ್ಸಿ ಬೇಕು ಅಷ್ಟು ನೀರನ್ನು ನೀವು ಇದ್ರ ಒಳಗಡೆ ಹಾಕ್ಕೊಳ್ಳಿ. ಇವಾಗ ರುಚಿಗೆ ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪು ನೋಡಿಬಿಟ್ಟು ಹಾಕ್ಕೊಳ್ಳಿ. ಸೊ ನೋಡಿ, ಇದು ತುಂಬ ಚೆನ್ನಾಗಿ ಕುದಿ ಬಂದಿದೆ. ಇವಾಗ ಲಿಡ್ಡನ್ನು ಹಾಕಿಬಿಟ್ಟು ನಾವು ಇದನ್ನು 3 ವಿಸಲ್ ತಕ್ಕೋಬೇಕು ಆಶಾ.
ಓಕೆ.
ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು 3 ವಿಸಲನ್ನು ತಕ್ಕೊಳ್ಳೋಣ.
ನೋಡಿ, ಇವಾಗ 3 ವಿಸಲ್ ಆಗಿದೆ. ಕುಕ್ಕರ್ ಲಿಡ್ಡನ್ನು ಓಪನ್ ಮಾಡ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ.
ಸೊ ನೋಡಿ, ಇದು 3 ವಿಸಲಲ್ಲಿ ಕುದ್ದಿದೆ ಆಶಾ.
ಹ್ಞೂ
ಬಟ್ ಇವಾಗ ಏನಾಗುತ್ತಂದರೆ ಒಂದು ಕಡೆ ನೀರು, ಒಂದು ಕಡೆ ಸಾಂಬಾರು ಈ ಥರ ಆಗುತ್ತೆ.
ಹಸಿ ಕಾಳಲ್ವಾ, ಅದರಿಂದ.
ಹೌದು.
ಹಾಂ
ಇವಾಗ ನಾವು ಏನು ಮಾಡೋಣ ಅಂದರೆ ಇದ್ರ ಒಳಗಡೆ ಬರೀ ಈ ಥರ ಪೊಟ್ಯಾಟೊ ಒಂದು ಸ್ವಲ್ಪ ಕಾಳನ್ನು ಸ್ವಲ್ಪ ಮಿಕ್ಸಿಗೆ ಹಾಕೊಳ್ಳೋಣ.
ಹ್ಞೂ
ಸೊ ನೋಡಿ, ಒಂದು ಸ್ವಲ್ಪ ನಾನು ಇದನ್ನು ಮಿಕ್ಸಿ ಜಾರಲ್ಲಿ ಹಾಕೋತಾ ಇದ್ದೀನಿ. ಮಿಕ್ಸಿ ಜಾರಲ್ಲಿ ಇದೊಂದು ಸ್ವಲ್ಪ ತಣ್ಣಗಾದ ನಂತರ ನಾವು ಇದನ್ನು ಸ್ವಲ್ಪ ನೀರನ್ನು ಹಾಕೊಂಡು ರುಬ್ಕೊಂಡು ಬರೋಣ.
ಹಾಂ ನೋಡಿ, ಇವಾಗ ಇದು ಮೀಡಿಯಮ್ ಫ್ಲೇಮಲ್ಲಿ ಕುದಿಯೋಕೆ ಇಟ್ಕೊಂಡಿದ್ದೀವಿ. ನಾವಿವಾಗ ಮಿಕ್ಸಿ ಮಾಡ್ಕೊಂಬಂದ್ವಲ್ಲ, ಅದನ್ನು ಕೂಡ ಸೇರಿಸ್ಕೊಬೇಕು.
ಸೊ ನೋಡಿ, ಇವಾಗ ನಾವು ರುಬ್ಕೊಂಡು ಬಂದಿರೋದನ್ನು ಇದ್ರ ಒಳಗಡೆ ಹಾಕೊಂಡ್ಬಿಟ್ಟು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ನಾವು ಅದು ಮಿಕ್ಸಿಗೆ ಹಾಕೊಂಬಂದ್ಮೇಲೆ ನೋಡಿ ಎಷ್ಟು ಗಟ್ಟಿಗಾಯಿತು.
ಫ್ಲೇವರು ಕೂಡ ತುಂಬ ಚೆನ್ನಾಗಿ ಕೊಡುತ್ತೆ ಆಶಾ ಈ ಥರ ಮಾಡೋದ್ರಿಂದ.
ಹ್ಞೂ ಹ್ಞೂ
ಇಲ್ಲ ನಾವು ಮಿಕ್ಸಿಗೆ ಹಾಕೊಳ್ಳಲ್ಲ ಬೇಡ ಅಂದರೆ ಮಿಕ್ಸಿಗೆ ಹಾಕೊಳ್ಳಿಲ್ಲ ಅಂದರೆ ಕಡಲೆ ಹಿಟ್ಟಿರುತ್ತಲ್ಲ ಆಶಾ, ಕಡಲೆ ಹಿಟ್ಟನ್ನು ನೀರಲ್ಲಿ ಕಲಿಸ್ಬಿಟ್ಟು ಮಿಕ್ಸ್ ಮಾಡಿನೂ ಹಾಕೋಬೋದು ಇದಕ್ಕೆ.
ಹ್ಞೂ ಹಾಂ ಹಾಂ ಹಾಂ.
ಸೊ ನೋಡಿ, ಕನ್ಸಿಸ್ಟೆನ್ಸಿ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ.
ಬಟ್ ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಹೌದು.
ಸೊ ಇದನ್ನು ಒಂದು ಕುದಿ ಬರಲಿ. ಇದನ್ನು ಒಂದು ಕುದಿ ಬರೋ ತನಕ ಇಲ್ಲೊಂದು ಒಗ್ಗರಣೆನ ಹಾಕೊಳ್ಳೋಣ.
ಹ್ಞೂ ನೋಡಿ, ಇವಾಗ ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀವಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು 2 ಸ್ಪೂನ್ ಎಣ್ಣೆನ ಹಾಕ್ಕೊಂಡಿದ್ದೀವಿ. ಸಾಸಿವೆ 1 ಸ್ಪೂನು, ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು, ಹಿಂಗನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ಹಿಂಗು ಹಾಕೋದ್ರಿಂದ ಕೂಡ ತುಂಬ ಚೆನ್ನಾಗಿರುತ್ತೆ. ಒಣಮೆಣ್ಸಿನ್ಕಾಯಿ ಒಂದು 3 ಹಾಕ್ಕೊಂಡಿದ್ದೀವಿ. ನೋಡಿ, ಇವಾಗ ಕರ್ಬೇವಿನ ಸೊಪ್ಪು ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ಈ ಥರ ಚಟಪಟ ಅಂತ ಸಿಡಿಬೇಕು.
ನಾವು ಇದನ್ನು ಸಾಂಬಾರ್ ಒಳಗಡೆ ಹಾಕೊಳ್ಳೋಣ.
ನೋಡಿ, ಇಲ್ಲಿ ಸಾಂಬಾರು ಕುದೀತಾ ಇದೆ. ಇದ್ರ ಒಳಗಡೆ ಇವಾಗ ನಾವು ಒಗ್ಗರಣೆನ ಹಾಕೊಳ್ಳೋಣ. ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಇದ್ರ ಒಳಗಡೆ ಕಸೂರಿ ಮೇಥಿನ ಹಾಕೊಳ್ಳೋಣ. ಕಸೂರಿ ಮೇಥಿ ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇಷ್ಟನ್ನು ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದೆಲ್ಲ ಗೊಜ್ಜು ತುಂಬ ಚೆನ್ನಾಗಿ ಕುದ್ದಿದೆ.
ಹೌದು, ತುಂಬ ಚೆನ್ನಾಗಿದೆ.
ಸೊ ಹಾಗಾಗಿ ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಸೊ ನೋಡಿ, ಇವಾಗ ನಾವು ಇದನ್ನು ಎದ್ರ ಜೊತೆ ತಿನ್ನೋದು ಅಂತ ನೋಡೋಣ ಬನ್ನಿ.
ನೋಡಿ, ಒಂದು ಪ್ಲೇಟ್ನ ರೆಡಿ ಮಾಡ್ಕೊಂಡಿದ್ದೀವಿ.
ಇದ್ರ ಒಳಗಡೆ ಬಿಸಿ ಬಿಸಿ ಗೊಜ್ಜನ್ನು ಹಾಕೊಳ್ಳೋಣ. ನೋಡೋಕೆ ನೋಡಿ ಟೆಕ್ಸ್ಚರು ಎಷ್ಟು ಚೆನ್ನಾಗಿದೆ. ಟೆಕ್ಸ್ಚರ್ ನೋಡಿನೇ ಗೊತ್ತಾಗಿರ್ಬೇಕು ನಿಮಗೆ ಯಾವ ಥರ ಆಗಿದೆ ಅಂತ.
ಹೌದು, ತುಂಬಾ ಚೆನ್ನಾಗಾಗಿದೆ.
ಇವತ್ತೇ ನಾನು ಈ ತೊಗರಿಕಾಳು ಗೊಜ್ಜಿನ ಜೊತೆ ಪುರಿನ ಮಾಡಿದ್ದೀನಿ. ಇದ್ರ ಜೊತೆ ತುಂಬ ಚೆನ್ನಾಗಿ ಕಾಂಬಿನೇಷನ್ ಇದೆ. ಯಾವಾಗಲೂ ನೀವು ಪುರಿ ಜೊತೆ ರಾಜ್ಮಾ ಆಗಲಿ, ಚೋಲೆ ಆಗಲಿ, ಚನಾ ಆಗಲಿ, ಪೀಸ್ ಪೊಟ್ಯಾಟೊ ಆಗಲಿ ತಿಂತೀರಾ.
ಪೀಸು.
ಇದೊಂದು ಡಿಫ್ರೆಂಟ್ ಮತ್ತು ಯುನೀಕ್ ರೆಸಿಪಿ. ಇವನ್ ಇದು ದೋಸೆ ಜೊತೆನೂ ತುಂಬ ಸಖತ್ತಾಗಿರುತ್ತೆ.
ಹೌದು, ದೋಸೆ ಮುದ್ದೆ ಜೊತೆಗೂ ತುಂಬ ಚೆನ್ನಾಗಿರುತ್ತೆ.
ಸೊ ನೋಡಿ ಎಷ್ಟು ಚೆನ್ನಾಗಿ ಬೈದಿದೆ ಅಂತ. ಸೊ ಈ ಥರ ಹಚ್ಕೊಂಡು ತಿಂತಾ ಇದ್ದರೆ ಇದು ತೊಗರಿ ಕಾಳಿಂದ ಮಾಡಿದ್ದೀರಂತ ಯಾರಿಗೆ ಅನ್ಸೋದೇ ಇಲ್ಲ. ನೋಡೇಶ,
ತುಂಬಾ ಚೆನ್ನಾಗಿದೆ ಪ್ರತಿಭಾ, ತುಂಬ ರುಚಿಯಾಗಿದೆ.
ನೋಡಿ ತುಂಬ ಚೆನ್ನಾಗಾಗಿದೆ ಅಂತೆ, ತುಂಬ ರುಚಿಯಾಗಿದೆ. ಈ ಥರ ಒಂದು ಹೊಸ ಮತ್ತು ಯುನೀಕ್ ರೆಸಿಪಿನ ಪುರಿ ಜೊತೆ ಆಗಲಿ, ಇಡ್ಲಿ ಜೊತೆ ಆಗಲಿ, ದೋಸೆ ಜೊತೆ ಆಗಲಿ, ಚಪಾತಿ ಜೊತೆ ಆಗಲಿ ಮಾಡ್ಕೋಬೋದು. ಇವನ್ ಇದು ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂದ್ರೂ ತುಂಬ ಚೆನ್ನಾಗಿರುತ್ತೆ.
ಹೌದು,
ಸೊ ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ತೊಗರಿ ಕಾಳಿಂದು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Manege. Thank you.
thank you.